ಪ್ರೈಸ್ ಲಾರ್ಡ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಸೊ ದೇವರು ಒಳ್ಳೆಯವರು. ಈ ಸಮಯದಲ್ಲಿ ನಾವು ದೇವರ ವಾಕ್ಯಕ್ಕೆ ಹೋಗೋಣ. ದೇವರ ವಾಕ್ಯವನ್ನು ನಾವು ಧ್ಯಾನಿಸೋಣ. ದೇವರ ವಾಕ್ಯವು ಅದು ಜೀವವುಳ್ಳದ್ದು. ಹಾಲೆಲೂಯಾ. ನಮ್ಮನ್ನು ದೇವರ ವಾಕ್ಯವು ಒಂದೊಂದು ದಿನವೂ ನಮ್ಮನ್ನು ಅದು ಕ್ರಮಪಡಿಸ್ತದ ಮತ್ತು ಸರಿಯಾದ ಮಾರ್ಗದಲ್ಲಿ ನಡೆಸ್ತದೆ. ಅದೇ ದೇವರ ವಾಕ್ಯವಾಗಿದೆ. ಆ ದೇವರ ವಾಕ್ಯ ಅದು ದೇವರಾಗಿದ್ದಾರೆ. ಹಾಲೆಲೂಯಾ. ಈ ಸಮಯದಲ್ಲಿ ನಾವು ಚಿಕ್ಕದಾಗಿ ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಅಪ್ಪ ಕರ್ತನೇ, ಸಮಯಕ್ಕಾಗಿ ಸ್ತೋತ್ರ ಕರ್ತನೆ ಸೆಯ. ನಿನ್ನ ಪರಿಶುದ್ಧವಾದ ಯೇಸುವಿನ ನಾಮದಲ್ಲಿ ಸಪ್ಪ, ಈ ಸಮಯದಲ್ಲಿ ಕರ್ತನೆ, ವಿಶೇಷವಾಗಿ ಕರ್ತನೆ ಸಪ್ಪ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ಓ ನಮ್ಮೆಲ್ಲರ ಮೇಲೆ ಇರಲಿ ರಾಜ ಸಪ್ಪ. ಈ ವಾಕ್ಯವನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ನಿನ್ನ ಬಲವಾದ ಕಾರ್ಯಗಳನ್ನು ಮಾಡೋ ರಾಜ. ಓ ಕರ್ತನೆ ಸಪ್ಪ, ತಿದ್ದಿಕೊಳ್ಳುವ ವಿಷಯದಲ್ಲಿ ತಿದ್ದಿಕೊಳ್ಳುವ ಹಾಗೆ, ಕಲಿತುಕೊಳ್ಳುವ ವಿಷಯದಲ್ಲಿ ಕಲಿತುಕೊಳ್ಳುವ ಹಾಗೆ, ಇನ್ನು ಹೆಚ್ಚಾದ ಒಂದು ಓ ಯೇಸುವೇ, ನಿನ್ನ ಬರುವಿಕೆಯಲ್ಲಿ ಯಥಾರ್ಥವಾಗಿ ಕಾಣಲ್ಪಡುವ ಹಾಗೆ ನೀನು ಸಹಾಯ ಮಾಡು. ಪ್ರಾರ್ಥನೆ ಕೇಳಿದೆ, ಅದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ನಾವು ಹೋಗೋಣ. ಈ ದಿನದ ನನ್ನ ಟೈಟಲ್ ನಾನು ಏನೇನು ಕೊಡ್ತೇನೆ ಅಂದ್ರೆ, ಸೈತಾನು ಯಾರು ಅಥವಾ ಸೈತಾನ್ ಎಂಬುದಾಗಿ ಈ ಲೋಕದಲ್ಲಿರ್ತಕ್ಕಂಥವನು ಮೊದಲು ಅವನು ಏನಾಗಿದ್ದ ಎಂಬುದಾಗಿ. ಸೈತಾನ್ ಯಾರು? ಸೊ ದೇವ್ರ ಮಕ್ಕಳಾಗಿರ್ತಕ್ಕಂಥ ನಾವು ಅವಾಗವಾಗ ಅವನಿಗೆ ಬೈತಾ ಇರ್ತೀವಿ. ಅವಾಗವಾಗ ನಾವು ಅವನ್ನ ಬೈತಾ ಇರ್ತೀವಿ. ಸೊ ಸೈತಾನ ಕೆಲವೊಂದು ಸಮಯದಲ್ಲಿ ಸೈತಾನ ಮಾಡ್ಯಾನಂತ ಹೇಳ್ಬಿಡ್ತಾರೆ. ನಾವು ನನ್ನ ಅನುದಿನದ ಜೀವಿತದಲ್ಲಿ ನಾವು ಎಷ್ಟೋ ದೇವರ ಮಕ್ಕಳಾಗಿರ್ತಾರೆ. ನಾವು ಕೆಲವೊಂದು ಸೈತಾನ್ ಮೇಲೆ ಸುಳ್ಳೇ ಹೇಳ್ಬಿಡ್ತೀವಿ, ಅವ್ನು ಸೈತಾನ್ ಮಾಡಿದ್ನ ಅಂತ ಹೇಳ್ಬಿಡ್ತೀವಿ. ಅದು ಸೈತಾನ್ ಮಾಡಿರಲ್ಲ, ಕೆಲವೊಂದು ನಮ್ಮ ಮಿಸ್ಟೇಕಿಂದ ಅಥವಾ ನಮ್ಮ ಬಲಹೀನತೆಯಿಂದ, ನಮ್ಮ ತಪ್ಪುಗಳಿಂದ ಅಥವಾ ನಮ್ಮ ತೀರ್ಮಾನದಿಂದ ಕೆಲವೊಂದು ಕಾರ್ಯಗಳಾಗಿರುತ್ತೆ. ಆದರೆ ಈ ಸೈತಾನು ಯಾರು? ಈ ಸೈತಾನು ಏನಾಗಿದ್ದ ಮುಂಚೆ? ಸೊ ಅದಕ್ಕೆ ಆಧಾರವಾಗಿ ದೇವರ ವಾಕ್ಯ ಓದಿಕೋಣ. ಯೆಶಾಯ ಪ್ರವಾದನೆ ಗ್ರಂಥ 14ನೇ ಅಧ್ಯಾಯ 12ರಿಂದ 15 ವಾಕ್ಯ ಸ್ಪಷ್ಟವಾಗಿ ಹೇಳ್ತದ. ಯೆಶಾಯ ಪ್ರವಾದನೆ ಗ್ರಂಥ 14ನೇ ಅಧ್ಯಾಯ 12ರಿಂದ 15 ವಾಕ್ಯವನ್ನು ಓದಿಕೋಣ. ಹಾಲೆಲೂಯಾ. ಹೋ ಕರ್ತನಿಗೆ ಸ್ತೋತ್ರ. ಆ ಉದಯ ನಕ್ಷತ್ರವೇ, ಬೆಳ್ಳಿಯ ಆಕಾಶದಿಂದ ಹೇಗೆ ಬಿದ್ದೆ? ಜನಾಂಗಗಳನ್ನು ಕೆಡವಿದ್ದ ನೀನು ಕಡಿಯಲ್ಪಟ್ಟು ನೆಲಕ್ಕೆ ಉರುಳಿದೆಯಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ, ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟಕಡೆಯಿರುವ ಸುರಗಣ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಗಿಂತ ಮೇಲೆ ಏರಿಸಿ ಆಸೀನನಾಗುವೆನು. ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿ ಸಮಾನನಾಗುವೆನು ಅಂದುಕೊಂಡಿದ್ದೀಯಲ್ಲ. ಆದರೆ ನೀನು ಪಾತಾಳಕ್ಕೆ, ಅಧೋಲೋಕದ ಅಗಾಧ ಸ್ಥಳಕ್ಕೆ ತಳ್ಳಲ್ಪಟ್ಟಿದ್ದಿ. ಹಾಲೆಲೂಯಾ. ಸೊ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದ, ವರ್ಣನೆ ಮಾಡ್ತದ. ಸೈತಾನ ಹೇಗಿದ್ದ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ತದ. 12ನೇ ವಾಕ್ಯ, ಆಹಾ ಉದಯ ನಕ್ಷತ್ರವೇ, ಬೆಳ್ಳಿಯ ಆಕಾಶದಿಂದ ಹೇಗೆ ಬಿದ್ದಿ? ಜನಾಂಗಗಳನ್ನು ಕೆಡವಿದ ನೀನು ಕಡಿಯಲ್ಪಟ್ಟ ನೆಲಕ್ಕೆ ಉಳಿದಿದೆಯಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ ನಾನು ಆಕಾಶಕ್ಕೆ ಹತ್ತಿ ಉತ್ತರ ದಿಕ್ಕಿನ ಕಟ್ಟ ಕಡಿಯಿರುವ ಸುರಗಣ ಪರ್ವತದಲ್ಲಿ ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಿಂತ ಮೇಲೆ ಏರಿಸಿ ಆಸೀನನಾಗುವೆನು. ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತ ಉನ್ನತನಿಗೆ ಸರಿ ಸಮಾನನಾಗುವೆನು ಅಂದುಕೊಂಡಿದ್ದೀಯಲ್ಲ. ಆದರೆ ನೀನು ಪಾತಾಳಕ್ಕೆ, ಅಧೋಲೋಕದ ಅಗಾಧ ಸ್ಥಳಗಳಿಗೆ ತಳ್ಳಲ್ಪಟ್ಟಿದ್ದಿ ಎಂಬುದಾಗಿ. ಸೈತಾನು ಆಗೋದಕ್ಕಿಂತ ಮುಂಚೆ ಅವನ ದೇವದೂತನಾಗಿದ್ದ. ಈ ಲೂಸಿಫರನು ದೇವರ ಪಕ್ಕದಲ್ಲಿದ್ದ. ದೇವರು ಸಾಕಷ್ಟು ವರಗಳನ್ನು ಲೂಸಿಫರನಿಗೆ ಕೊಟ್ಟಿದ್ರು. ಸೊ ಉದಾಹರಣೆ, ಈಗ ಒಬ್ಬರು ಸೇವಕರಿರ್ತಾರ, ತನ್ನ ಅಸಿಸ್ಟೆಂಟ್ಗಳಿಗೆ ಎಲ್ಲವನ್ನು ಕೊಟ್ಬಿಡ್ತಾರೆ. ಸೊ ಅದು ಕರ್ತನಾಮದಲ್ಲಿ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು, ಸೇವಕ ತಾನು ಸೇವೆ ಮಾಡ್ತಕ್ಕಂಥ ಸೇವಕನು ತನ್ನ ಅಸಿಸ್ಟೆಂಟ್ ಸೇವಕನಿಗೆ ಕೆಲವೊಂದು ಕೆಲಸ ಕಾರ್ಯಗಳು ಕೊಡುವಾಗ ಯಾರು ಕೆಲಸ ಕಾರ್ಯಗಳನ್ನು ಕೊಟ್ಟಿರ್ತಾರ ಅವರ ಅಧೀನದಲ್ಲಿ ಮಾತ್ರ ಮಾಡಬೇಕು. ಒಂದು ವೇಳೆ ಅವರ ಅಧೀನದಲ್ಲಿ ಮಾಡದೆ ಅವರಿಗೆ ವಿರೋಧವಾಗಿ ಬಿದ್ದರೆ ಅವನ ಜೀವಿತ ಅವನು ಸೈತಾನಿಗೆ ಒಪ್ಪಿಸಿಕೊಟ್ಟಿದ್ದಾನೆ ಎಂಬುದಾಗಿ, ಅಥವಾ ಅವನು ದೇವರ ವಾಕ್ಯಕ್ಕೆ ವಿಧೇಯನಾಗಿಲ್ಲ ಎಂಬುದಾಗಿ, ಅಥವಾ ದೇವರ ವಾಕ್ಯಕ್ಕೆ ತಗ್ಗಿಸಿಕೊಂಡಿಲ್ಲ ಎಂಬುದಾಗಿ. ಸೊ ಇಲ್ಲಿ ಅದೇ ರೀತಿಯಾಗಿ ಈ ಸೈತಾನ್ ಯಾರಂದ್ರೆ ಅವನು ಆದಿಯಲ್ಲಿ ದೇವರ ಹತ್ರ ಇದ್ದ, ದೇವರು ಎಲ್ಲವನ್ನು ಕೊಟ್ಟಿದ್ರು. ಸೊ ಎಲ್ಲವನ್ನು ಕೊಡುವಾಗ ಅವನಿಗೆ ಸ್ವಲ್ಪ ನಾನು ಅಂತ ಬಂತು. ಈ ಕ್ರೈಸ್ತ ಜೀವಿತದಲ್ಲಿ ನಾನು ಬರುವಾಗ ಅಲ್ಲಿ ಅವನ ಕಾರ್ಯಗಳು ಅವನಿಗೆ ಗೊತ್ತಿಲ್ಲದೆ ಅವನ ನರಳಾಡ್ತಾ ಇರ್ತಾನೆ, ಅಥವಾ ಅವನ ಕಾರ್ಯಗಳು ಅವನು ನಿಷ್ಕ್ರಿಯಗೊಳ್ತವೆ ಎಂಬುದಾಗಿ. ಯಾಕೆ ಇಲ್ಲಿ ವಾಕ್ಯ ಹಾಗೆ ಹೇಳ್ತದ. ಸೊ ಇಲ್ಲಿ ಅವನು ಹೇಳ್ತಾನ, ನನ್ನ ಸಿಂಹಾಸನವನ್ನು ದೇವರ ನಕ್ಷತ್ರಗಳಂತೆ ಮೇಲೆ ಏರಿಸಿ ಆಸೀನನಾಗೋನು. ಅಂದ್ರೆ ದೇವರ ನಕ್ಷತ್ರಗಳಂತ ಮೇಲೆ ಅಂದ್ರೆ ಏನು? ಸೊ ದೇವರಿಗೆ ಸಮ. ಸೊ ಅಲ್ಲಿ ಇನ್ನೂ ಒಂದು ವಾಕ್ಯ ಹೇಳ್ತದ, ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿಸಮಾನನಾಗುವೆನು. ಉನ್ನತ ಉನ್ನತನ ಯಾರು? ಸರ್ವಶಕ್ತನಾದ ದೇವರು. ಆತನಿಗೆ ಲೂಸಿಫರು ಏನ್ ಹೇಳ್ತಾನ? ಸರಿಸಮಾನನಾಗುವನೆಂಬುದಾಗಿ. ಸೊ ಈ ರೀತಿ ಹೇಳುವಾಗನೇ ತಂದೆಯಾದ ದೇವರು, ಸೃಷ್ಟಿಕರ್ತನಾದ ದೇವರು ಈ ಲೂಸಿಫರ್ ಅಥವಾ ಈ ಸೈತಾನನನ್ನು ತಳ್ಳಿದರು ಎಂಬುದಾಗಿ. ಎಲ್ಲಿಗೆ ತಳ್ಳಿದರು? ಭೂಮಿ ತಳ್ಳಿಬಿಟ್ರು.
ಸೊ ಇವನು ಭೂಮಿಗೆ ಬರುವಾಗ ಸುಮ್ಮನೆ ಬರಲಿಲ್ಲ ರೀ. ಇವನು ಸ್ವಲ್ಪ ಹಿಡ್ಕೊಂಬಂದ ಅಲ್ಲಿಂದ, ತನ್ನ ಟೀಮ್ ರೆಡಿ ಮಾಡ್ಕೊಂಬಂದ. ಸೊ ತನ್ನ ಟೀಮ್ ರೆಡಿ ಮಾಡ್ಕೊಂಬಂದು ಇಲ್ಲಿ ಇರ್ತಕ್ಕಂಥ ಲೋಕದಲ್ಲಿ ಇರ್ತಕ್ಕಂಥ ಅವನೇ ಸೈತಾನ. ಸೊ ನಾನು ಹೇಳಿದ್ನಲ್ವಾ ಸೈತಾನು ಯಾರು ಎಂಬುದಾಗಿ. ಸೈತಾನು ಯಾರಂದರೆ ಅವನು ದೇವದೂತನು, ಅವನು ಸುಂದರನು. ಇಲ್ಲಿ ವಾಕ್ಯ ಹೇಳ್ತದಲ್ಲ, ಸೊ ಆಹಾ ಉದಯ ನಕ್ಷತ್ರವೇ, ಬೆಳ್ಳಿಯ ಆಕಾಶದಿಂದ ಹೇಗೆ ಬಿದ್ದೆ, ಜನಾಂಗಗಳನ್ನು ಕೆಡವಿ ನೀನು ಕಡಿಯಲ್ಪಟ್ಟ ನೆಲಕ್ಕೆ ಉರುಳಿದೆಯಲ್ಲ, ನೀನು ನಿನ್ನ ಮನಸ್ಸಲ್ಲಿ ನನ್ನ ಆಕಾಶಕ್ಕೆತ್ತಿ. ಅಂದರೆ ನಾನು ಎಂಬುದಾಗಿ ಇವನಲ್ಲಿ ಬರುವಾಗ ದೇವರು ಇವನನ್ನು ತಳ್ಳಿದ್ರು. 14ನೇ ವಾಕ್ಯ ಭಾರಿ ಸ್ಪಷ್ಟವಾಗಿ ಹೇಳ್ತದೆ. ಅಂದರೆ ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತ ಉನ್ನತನಿಗೆ ಅಂದರೆ ಸರ್ವಶಕ್ತನ ದೇವರಿಗೆ ಸರಿಸಮಾನನಾಗುವನೆಂಬುದಾಗಿ. ಹಾಲೆಲೂಯ. ಆ ರೀತಿ ಹೇಳಿದ ತಕ್ಷಣಕ್ಕನೇ ದೇವರು ಏನು ಮಾಡಿದ್ರ, ಅವನ್ನ ನೀನು ಪಾತಾಳಕ್ಕೆ ಅಧಲೋಕದ ಅಗಾಸದ ದೇವರು ಅವನು ತಳ್ಳಿಬಿಟ್ರು ಎಂಬುದಾಗಿ. ಆ ತಳ್ಳುವಾಗ ಅವನೇನಾದ? ಸೈತಾನಾದ. ಈಗ ಸಹಿತವಾಗಿ ಅವನು ಸೈತಾನಾಗಿ ತನ್ನ ಕೆಲಸಗಳನ್ನು, ಸೈತಾನ್ ಕೆಲವು ಕೆಲಸಗಳು, ಕೆಲವೊಂದು ಅದ್ಭುತಗಳು ಮಾಡ್ತಾನ. ಸೈತಾನ್ ಈ ಲೋಕದಲ್ಲಿ ಹಳ್ಳಿಗಳಲ್ಲಿ ನೋಡ್ತಾ ಇರ್ತೀವಿ, ಸೈತಾನ್ ಕೆಲವೊಂದು ಅದ್ಭುತ ಮಾಡ್ತಿರ್ತಾನ, ಜನರು ಆಶ್ಚರ್ಯಚಕಿತರಾಗ್ತಿರ್ತಾರ. ಯಾಕೆ? ಆ ಒಂದು ಪವರ್, ಆ ಒಂದು ಪರ್ಮಿಷನ್ ದೇವರು ಆಲ್ರೆಡಿ ಕೊಟ್ಟಿದ್ದಾರೆ. ಅದು ತಾತ್ಕಾಲಿಕ, ಕೊಂಚ ಕೊಟ್ಟಿದ್ದಾರ, ಪೂರ್ಣವಾಗಿ ದೇವರು ಕೊಟ್ಟಿಲ್ಲ. ಸೊ ಆದರೆ ನನ್ನ ದೇವರು ಸರ್ವಶಕ್ತನಾದ ದೇವರು, ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನನ್ನು ಲೋಕಕ್ಕೆ ಕಳಿಸಿ ಆ ಸೈತಾನನ ತಲೆಯನ್ನು ಆ ಘೋರವಾದ ಸಿಲುಬೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಆ ಒಂದು ಪ್ರಾರ್ಥನೆಯಲ್ಲಿ ದೇವರು ಆ ತೋಟದಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ತೋಟದಲ್ಲಿ ಯೇಸು ಹೋಗಿರ್ತಾರೆ. ಅಲ್ಲಿ ಸೈತಾನ ತಲೆಯನ್ನು ಜಜ್ಜಿದ್ರಂತ. ಹಾಲೆಲೂಯ. ಅವನು ಜಜ್ಜುವಾಗ ಅವನ ಕಾರ್ಯಗಳೆಲ್ಲ ನಿಷ್ಕ್ರಿಯಗೊಂಡಿದೆ ಎಂಬುದಾಗಿ. ಹಾಲೆಲೂಯ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ನಾವು ಮೊದಲಾಗಿ ದೇವರಿಗೆ ವಿಧೇಯರಾಗಿರಬೇಕು. ಎರಡನೇದಾಗಿ ನಮ್ಮ ಸೇವಕರಿಗೆ ಅಥವಾ ನಾವು ಯಾರ ಒಂದು ಅಡಿಯಲ್ಲಿ ನಾವು ಸೇವೆ ಮಾಡ್ತಾ ಇರ್ತೀವಿ. ಉದಾಹರಣೆ, ನಾನೊಬ್ಬ ಕಂಪ್ನಿಯ ಓನರ್ ನಾನು. ಸೊ ಕಂಪ್ನಿ ಓನರ್ ಇದೆ ನಾನು. ಸೊ ನಾನು ಓನರ್ ಆಗಿರುವಾಗ ಕೆಲಸ ಮಾಡ್ತಕ್ಕಂಥ ಮನುಷ್ಯ ಆ ಓನರ್ ವಿಧೇಯರಾಗಿರ್ಬೇಕು. That's point. ಅವನು ಒಂದು ವೇಳೆ ವಿಧೇಯ ಆಗಿಲ್ಲ ನಾನು ಎಂಬುದಾಗಿ ಹೇಳಿದ್ರ ಓನರ್ ಏನು ಮಾಡ್ತಾನ? ಅವನು ಕಿತ್ತಿ ಬಿಸಿ ಹಾಕ್ತಾನೆ. ಏಯ್, ನೀನು ಬಿಸಿ ಹಾಕ್ತೀನಿ, ನೀನು ಇನ್ನು ಆ ಕೆಲಸಕ್ಕೆ ಇನ್ನೊಬ್ಬರು ನೇಮಿಸಿಕೊಳ್ತಾರೆ. ದೇವದೂತರು, ಸಾಕಷ್ಟು ದೇವದೂತರು ಪರಲೋಕದಲ್ಲಿ ಉಂಟು. ಗಬ್ರಿಯೇಲ ದೇವದೂತರು, ಸಾಕಷ್ಟು ದೇವದೂತರು ಉಂಟು. ಆದರೆ ಇವನು ಒಬ್ಬನೇ, ಯಾರು? ಲೂಸಿಫರು. ಲೂಸಿಫರ್ ಒಬ್ಬನೇ ಬರಲಿಲ್ಲ ರೀ, ಅವನು ಕೆಲವೊಂದು ಹಿಡ್ಕೊಂಡು ಬಂದ್ಬಿಟ್ಟ ಈ ಭೂಮಿಗೆ. ಆ ಭೂಮಿಯಲ್ಲಿ ಈಗ ಹರಡಿಕೊಂಡಿದೆ. ಅವೆಲ್ಲವನ್ನು ಕರ್ತನಾಮದಲ್ಲಿ ನಾವು ತುಳಿಬೇಕಾಗಿದೆ. ಕರ್ತನಾಮದಲ್ಲಿ ನಾವು ಅವನ ಕ್ರಿಯೆಗಳು ನಶಿಸಲ್ಪಡಬೇಕಾಗಿದೆ. ಯಾಕಂತೇಳಿ ನಾವು ದೇವರಲ್ಲಿ ಇದ್ದುಕೊಂಡು ಆ ದೇವರ ನಾಮದಲ್ಲಿ. ಸೊ ಯಾವಾಗ ಇವನು ಸೈತಾನಾದ, ಸೈತಾನಲ್ಲಿ ಇವನು ಯಾಕೆ ಬಂತಂದ್ರ, ನಾನು ಅಥವಾ ನಾನು ಇಲ್ಲಿ ವಾಕ್ಯ ಹೆಂಗೆ ಹೇಳುತ್ತೆ, ನಾನು ಸರಿ ಸಮಾನನಾಗುವೆನಂತ. ಅಂದ್ರೆ ಈ ವಾಕ್ಯ ಹೆಂಗಿದೆ ಅಂದ್ರೆ ನಮ್ಮ ಮನಸ್ಸು ಶೇಕ್ ಮಾಡ್ತದ. ಸರಿ ಸಮಾನನಾಗುವನಂತ ಹೇಳುವಾಗ ದೇವರು ಅವನನ್ನು ಈ ಲೋಕಕ್ಕೆ ತಳ್ಳಿಬಿಟ್ರು ಎಂಬುದಾಗಿ. ಸೊ ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ ನಾವು ನೆನ್ಪಿಟ್ಟುಕೊಳ್ಬೇಕು, ನಾವು ಯಾವುದೇ ಕಾರಣಕ್ಕೂ ನಾವು ತಗ್ಗಿಸಿಕೊಂಡವರಾಗಿ, ನಮ್ಮ ಸೇವಕರಿಗೆ ತಗ್ಗಿಸಿಕೊಳ್ಬೇಕು, ನಮ್ಮ ಒಂದು ಹಿರಿಯರಿಗೆ ತಗ್ಗಿಸಿಕೊಂಡವರಾಗಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ಉನ್ನತವಾಗಿ ನಡೆಸ್ತಾರ. ಒಂದು ವೇಳೆ ಲೂಸಿಫರು ಅವನು ಸೈತಾನ ಆಗೋದಕ್ಕೆ ಮುಂಚೆ ದೇವರು ಎಲ್ಲವನ್ನು ಕೊಟ್ಬಿಟ್ಟಿದ್ರು ಅವನಿಗೆ, ಎಷ್ಟು ವರಗಳು ಕೊಟ್ಟಿದ್ರು ಅವನಿಗೆ. ಅವನಿಗೆ ಸೆಕೆಂಡ್ ಸ್ಥಾನ ಇತ್ತು. ಸತ್ಯವೇದ ಹೇಳೋ ಪ್ರಕಾರ ಅವನಿಗೆ ಸೆಕೆಂಡ್ ಸ್ಥಾನ ಇತ್ತು, ಆದರೆ ಅದನ್ನ ಕಳ್ಕೊಂಡ್ಬಿಟ್ಟ ಅವನು. ಸೊ ಹಾಗಾಗಿ ಕೆಲವೊಂದು ಕಾರ್ಯದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ಆ ಜವಾಬ್ದಾರಿ ಸರಿಯಾಗಿ ನಾವು ನಿಭಾಯಿಸಬೇಕು. ಆ ಜವಾಬ್ದಾರಿ ನಾವು ಕಳ್ಕೊಬಾರ್ದು. ಆ ಜವಾಬ್ದಾರಿ ಕಳ್ಕೊಂಬಿಟ್ರೆ ನಾವು ಏನು ಸಾಧಿಸಿದ ಸಹಿತವಾಗಿ ಅಲ್ಲೇ ಗಿರಿಕೆ ಹೊಡಿತಾ ಇರ್ತೀವಿ ನಾವು. It's challenge. ನೀವು ವಿಧೇಯರಾಗದೆ ಏನೇ ಸಾಧನೆ ಮಾಡೋಕ್ಕೋದ್ರೂ ಸಾಧನೆ ಆಗಲ್ಲ, ಅದು ಅಲ್ಲೇ ಇರ್ತೀರ ನೀವು. ಇದು ನಾನು ಹೇಳ್ತಲ್ಲ, ಹಿಸ್ಟ್ರಿ ಎಷ್ಟೋ ಸೇವಕರ ಜೀವಿತವನ್ನು ನೀವು ನೋಡಿ. ಸೊ ಯಾವಾಗ ಅವರು ಅಧೀನರಾಗಿ, ಉದಾಹರಣೆ ಎಲಿಷ ಎಲಿಯನಿಗೆ ವಿಧೇಯನಾಗಿದ್ದ. ನೀವು ನಂಬ್ತಿರಲ್ಲ, ವಾಕ್ಯ ಹೋದ್ರಿ ಎಲಿಯ ಎಲ್ಲಿ ಹೋಗ್ತಾನ, ಎಲಿಷ ಅಲ್ಲೇ ಹೋಗ್ತಾ ಇದ್ದ. ಎಲಿ ಹೇಳ್ತಾ, ನಾನು ಅಲ್ಲಿಗೆ ಹೋಗ್ತೇನಂತನ, ಅಲ್ಲಿ ಹೋಗ್ತಾ ಇದ್ದ. ಯಾವುದಕ್ಕಾಗಿ? ಸೊ ಕೊನೆಯದಾಗಿ ಎಲಿಯನಿಂದ ಅಭಿಷೇಕವನ್ನು ಎಲಿಷ ಹೊಂದಿಕೊಂಡ. ಒಂದು ವೇಳೆ ಎಲಿಯನನ್ನು ಹಿಂಬಾಲಿಸದಿದ್ದರೆ ಎಲಿಷನಿಗೆ ಅಭಿಷೇಕ ಬರ್ತಾ ಇರಲಿಲ್ಲ. ಹಾಗಾಗಿ ಈ ಈ ಈ ದಿನಮಾನದಲ್ಲಿ ನಾವು ಸೇವಕರಿಗೆ ಸರಿಯಾಗಿ ನಾವು ವಿಧೇಯರಾಗಬೇಕು. ಒಂದು ವೇಳೆ ಸರಿಯಾಗಿ ವಿಧೇಯರಾಗದಿದ್ದರೆ ಸೈತಾನನಾಗಿ ಅವನು ಮಾರ್ಪಾಡ್ತಾನೆಂಬುದಾಗಿ ಅವನ ಕಾರ್ಯಗಳ ಮುಖಾಂತರ ಗಲಿಬಿಲಿ ಆಗುವಾಗ ಎಷ್ಟೋ ಸಭೆಗಳು ಈ ದಿನಮಾನದಲ್ಲಿ ಒಡೆದು ಹೋಗ್ತಾ ಇದೆ. ಈ ದಿನಮಾನಗಳಲ್ಲಿ ಎಷ್ಟೋ ಸಭೆಗಳು ಒಡೆದು ಹೋಗ್ತಾ ಇದೆ. ಯಾಕೆ? ಈ ನಾನು ಸೇವಕ ಆಗ್ತೀನಿ, ನಾನು ಪಾಸ್ಟರ್ ಎಂಬುದಾಗಿ ಹೋಗ್ತಾರಲ್ಲ, ಸಭೆ ಒಡೆದು ಹೋಗ್ತಾವೆ. ಯಾಕೆ? ಆ ಒಬ್ಬನೇ ಹೋಗುವುದಲ್ಲ, ಅವನು ಕೆಲವೊಂದು ಕಿತ್ಕೊಂಡು ಹೋಗ್ಬಿಡ್ತಾನಂತ. ಎಷ್ಟೋ ಸಭೆಗಳು ನೋಡ್ತೀವಿ ನಾವು, ಎಷ್ಟೋ ಸಭೆಗಳು ತುಂಬಿ ತುಳುಕ್ತಾ ಇರ್ತಾವು, ಒಬ್ಬ ವ್ಯಕ್ತಿಯಿಂದ ಅರ್ಧಕ್ಕರ್ಧ ಜನ ಸಭೆಗಳು ಬಿಟ್ಟು ಹೋಗ್ಬಿಡ್ತಾರ. ಸೊ ನಾನು ಹೇಳೋದೇನೆಂದರೆ, ದೇವ್ರ ರಾಜ್ಯ ಖಂಡಿತ ವಿಸ್ತರಿಸಲ್ಬಿಡ್ಬೇಕು, ಅಲ್ಲೇ ಕುಳಿತುಕೋಬಾರ್ದು ನಾವು. ದೇವರ ಸೇವಕರ ಹತ್ರ ಇರ್ಬೇಕೆಂಬುದು ಹೇಳಲ್ಲ, ಆದರೆ ಅವರಿಗೆ ವಿಧೇಯರಾಗಿ ಎಷ್ಟಾದರೂ ಸೇವೆ ಮಾಡಿ ನೀವು ಅವ್ರಿಗೆ ವಿಧೇಯರಾಗಿ ನೀವು ಸೇವೆ ಮಾಡೋದಾದರೆ ಕರ್ತನು ನಿಮ್ಮ ಸೇವೆಯನ್ನು ಆತನು ಆಶೀರ್ವದಿಸ್ತಾನೆ ಎಂಬುದಾಗಿ. ಹಾಲೆಲೂಯಾ. ಸೊ ಇನ್ನೊಂದು ವಾಕ್ಯ ಹೇಳ್ತದ, ಎಜ್ಕೇಲಿಯ ಪ್ರವಾದನ ಗ್ರಂಥದಲ್ಲಿ 28ನೇ ಅಧ್ಯಾಯದಲ್ಲಿ ಸೊ ಓದಿಕೋಣ. ಅಲ್ಲಿ 28:13 ರಿಂದ 19 ಅಥವಾ ಓದಿದ್ರೆ ಚೆನ್ನಾಗಿರ್ತದ. ಅಲ್ಲಿ ಯೆಹೆಜ್ಕೇಲನ ಪ್ರವಾದನೆ 28ನೇ ಅಧ್ಯಾಯ 13ರಿಂದ ಹೋಗುವಾಗ, ಜ್ಞಾನಿ ಪರಿಪೂರ್ಣ ಸುಂದರ ದೇವರ ಉದ್ಯಾನವಾದ ಏದೆನಿನಲ್ಲಿ ನೀನಿದ್ದಿ, ಮಾಣಿಕ್ಯ ಪುಷ್ಪರಾಗ ಪಚ್ಚೆ ಪೀತರತ್ನ ಬೆರುಲ್ಲ ವಂಡೂರ್ ನೀಲ ಕೆಂಪರಲು ಸ್ಫಟಿಕ ಈ ನವರತ್ನಗಳಿಂದ ಭೂಷಿತನಾಗಿದೆ. ನಿನ್ನಲ್ಲಿ ರತ್ನಗಳ ಗೂಡುಗಳು ಮನೆಗಳು ಸುವರ್ಣ ರಚಿತವಾಗಿದ್ದವು. ನಿನ್ನ ಸೃಷ್ಟಿ ದಿನದಲ್ಲಿ ಸಿದ್ಧವಾದವು. ನೀನು ರೆಕ್ಕೆ ತೆರೆದು ನೆರಳು ಕೊಡುವ ಕೆರೂಬಿಯಾಗಿದ್ದಿ. ನಾನು ನಿನ್ನನ್ನು ದೇವರ ಪರಿಶುದ್ಧ ಪರ್ವತದಲ್ಲಿ ನೆಲೆಗೊಳಿಸಿದನು. ನೀನು ಕೆಂಡದ ಮಳೆಯಲ್ಲಿ ವಿಹಾರ ಮಾಡುತ್ತಿದ್ದಿ. ನಿನ್ನ ಸೃಷ್ಟಿಯ ದಿನದಲ್ಲಿ ನಿನ್ನ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತೆ ಎಂಬುದಾಗಿ. ಹಾಲೆಲೂಯ. ಇಲ್ಲಿ ಸೈತಾನ ಹೇಗಿದ್ದನೆಂಬುದಾಗಿ ವರ್ಣಿಸಲ್ಪಡ್ತದ. ಈ ದಿನಮಾನಗಳಲ್ಲಿ ಕೆಲವೊಂದು ದೇವ ಸೇವಕರು ತಮ್ಮ ಸೇವಕರಿಗೆ ವಿಧೇಯರ ಸರಿಯಾಗಿರ್ತಾರ. ಆದರೆ ಇಲ್ಲಿ ವಾಕ್ಯ ಹೇಳ್ತದ, ಅಂದ್ರೆ ಏನ್ ಹೇಳ್ತದ, ನಿನ್ನ ಸೃಷ್ಟಿಯ ದಿನದಿಂದ ಇಲ್ಲಿಯ ತನಕ, ಅಂದ್ರೆ ಅಸಿಸ್ಟೆಂಟ್ ಆಗಿ ಸೇವೆ ಮಾಡ್ತಕ್ಕಂಥ ಅಲ್ಲಿಯೂ ತನಕ ಅವರಲ್ಲಿ ಏನಿರ್ಲಿಲ್ಲ ಅಂತ. ಸೊ ಇಲ್ಲಿ ಚೆನ್ನಾಗಿ ಹೇಳ್ತದ ವಾಕ್ಯ. ಅಂದ್ರೆ ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧ ಸಿಕ್ಕೋ ತನಕ ನಿನ್ನ ನಡತೆ ನಿರ್ದೋಷವಾಗಿ ಕಾಣ್ತೈತೆ ಅಂತ. ಅಲ್ಲಿವರೆಗೆ ಕರೆಕ್ಟಾಗಿದ್ರು. ಆದ್ರೆ ಯಾವಾಗ ನಾನು ಅಂದ್ರಲ್ವಾ, ಸೊ ಇಲ್ಲಿ ವಾಕ್ಯ ಹೇಳ್ತದ, ನಿನ್ನ ಮಿತಿ ಇಲ್ಲದ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರದ ತುಂಬಿ ನೀನು ಪಾಪಿಯಾದಿ. ಆದ ಕಾರಣ ನಾನು ನಿನ್ನನ್ನು ದೇವರ ಪರ್ವತದಿಂದ ಹೊಲಸನ್ನಾಗಿ ತಳ್ಳಿಬಿಟ್ಟೆನು. ಹೌದು, ನೆರಳು ಕೊಡುವ ಕೆರೂಬಿಯ ಕೆಂಡದ ಮಳೆಯ ಮಧ್ಯದಲ್ಲಿ ನಿನ್ನ ನೆಲೆಯಿಂದ ನಾನು ನಿನ್ನನ್ನು ಕಿತ್ತು ಧ್ವಂಸ ಮಾಡಿದೆನು. ನೀನು ನಿನ್ನ ಸೊಬಗಿನ ನಿಮಿತ್ತ ಉಬ್ಬಿದ ಮನಸ್ಸುಳ್ಳವನಾಗಿ ನಿನ್ನ ಮರೆತನದಿಂದ ನಿನ್ನ ಬುದ್ಧಿಯನ್ನು ಹಾಳು ಮಾಡಿಕೊಂಡಿ. ಇದರಿಂದ ನಾನು ನಿನ್ನನ್ನು ನೆಲಕ್ಕೆ ದಬ್ಬಿ ನೀನು ಅರಸನಿಗೆ ನೋಟವಾಗುವಂತೆ ಅವರ ಕಣ್ಣು ಮುಂದೆ ಹಾಕಿದೆನು. ನಿನ್ನ ಅಪಾರವಾದ ಅಪರಾಧಗಳಿಂದಲೂ ಅನ್ಯಾಯವಾದ ವ್ಯಾಪಾರದಿಂದಲೂ ನಿನ್ನಲ್ಲಿ ಪವಿತ್ರಾಲಯವನ್ನು ಹೊಲಸು ಮಾಡಿದ್ದಿ. ಆದ ಕಾರಣ ನಾನು ನಿನ್ನೊಳಗಿಂದ ಬೆಂಕಿಯನ್ನು ಬರ ಮಾಡಿದೆನು, ಅದು ನಿನ್ನನ್ನು ನುಂಗಿತ್ತು. ನೋಡುವರೆಲ್ಲರ ಕಣ್ಣೆದುರಿಗೆ ನಿನ್ನನ್ನು ಬೂದಿ ಮಾಡಿಬಿಟ್ಟೆನು. ಜನಾಂಗಗಳಲ್ಲಿ ನಿನ್ನನ್ನು ಬಲ್ಲವರೆಲ್ಲರೂ ನಿನ್ನ ಗತಿಗೆ ಬೆಚ್ಚಿ ಬೆರಗಾಗುವರು. ನೀನು ತೀರಾ ಧ್ವಂಸವಾಗಿ ಇನ್ನೆಂದಿಗೂ ಇಲ್ಲದಂತಾದಿ. ಹಾಲೆಲೂಯಾ. ಸೊ ಯೆಶಾಯ ಪ್ರವಾದನೆಗಂತ ಬರೆದಾಗಿ ಇಲ್ಲಿ ಅದೇ ರೀತಿಯಾದ ವಾಕ್ಯ ಬರೆಯಲ್ಪಟ್ಟಿದೆ. ಸೈತಾನು ಅವನು ಹೇಗ ಆದನೆಂಬುದಾಗಿ, ಸೈತಾನು ಅವನು ಯಾವ ರೀತಿ ಇದ್ದನೆಂಬುದಾಗಿ. ಅವನು ಸೈತಾನ ದೇವರ ಹತ್ರ ಇರುವ ತನಕ ಅವನಲ್ಲಿ ಅವನು ಚಿಕ್ಕ ದೋಷ ಇರಲಿಲ್ಲ ಎಂಬುದಾಗಿ ವಾಕ್ಯ ಹೇಳ್ತದ. ಆದರೆ ಯಾವಾಗ ಆ ತಪ್ಪು ನಾನು ಎಂಬುದಾಗಿ ಮಾಡುವಾಗ, ನಾನು ದೇವರಿಗೆ ಸಮ, ನಾನು ಸೇವಕ, ನಾನು ಸೇವಕನಿಗೆ ಸಮ, ನಾನು ಮಾಡಿದ್ದೀನಿ, ನನ್ನಿಂದ ಈ ಕಾರ್ಯ ಬರುವಾಗ ಅವರ ಜೀವಿತದಲ್ಲಿ ಆ ಒಂದು ಅಭಿಷೇಕ ಅವರು ಆ ಕ್ಷಣದಲ್ಲಿ ಗೊತ್ತಾಗಲ್ಲ. ಸೊ ದೇವ್ರ ವಿಷಯಗಳೇನೆಂದರೆ, ನನ್ನ ಯೇಸು ಸ್ವಾಮಿ ಹೆಂಗಂದ್ರೆ ಬ್ಲೆಸ್ ಮಾಡುವಾಗ ಮತ್ತೆ ವಾಪಸ್ ತೋನಲ್ಲ. ಇದು ಈ ಲೋಕದಲ್ಲಿ ಎಲ್ಲಿ ಸಿಗಲ್ಲ. ಸೈತಾನ ಅವನಲ್ಲಿ ಎಲ್ಲ ಇತ್ತು, ಸೈತಾನಿಗೆಲ್ಲ ದೇವ್ರು ಕೊಟ್ಟರು, ಒಳ್ಳೆ ಇಸ್ಕೊಳ್ಳಿಲ್ಲ. ಯಾಕೆ? ಯೇಸು ದೇವ್ರು ಏನಂದ್ರೆ ಒಂದ್ಸಲ ಕೊಟ್ಟಿಂದ ವಾಪಸ್ ಇಸ್ಕೊನಲ್ಲ. ಸೊ ಹೀಗೆ ಆದರೆ ಒಂದು ಸಮಯ ಬರ್ತದ, ಸೈತಾನ ತಲೆಯನ್ನು ಯೇಸುಸ್ವಾಮಿ ಜಜ್ಜಿದ್ರು. ಯಾವಾಗ ಜಜ್ಜಿದ್ರು? ಸೊ ಆದಿಯಿಂದ ತನ್ನ ತಂದೆಯಾದ ದೇವರು ತನ್ನ ಮಗನಾದ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಕಳಿಸಿದ. ಯಾಕಂತೇಳಿ ಸೈತಾನ ತಲೆ ಜಜ್ಜುವುದಕ್ಕಾಗಿ. ಸೈತಾನ ತಲೆಯನ್ನು ಜಜ್ಜಿದ ಹಾಗೆ ನನ್ನ ನಿನ್ನ ಜೀವಿತದಲ್ಲಿ ಈ ಲೋಕದಲ್ಲಿರ್ತಕ್ಕಂಥ ಸೈತಾನ ಕುರಿತು ನಾವು ಜಜ್ಜಬೇಕು. ನಮ್ಮ ಜೀವಿತದಲ್ಲಿ ದೇವರ ವಾಕ್ಯಕ್ಕೆ ವಿರೋಧವಾಗಿರ್ತಕ್ಕಂಥ ಎಲ್ಲ ಕಾರ್ಯ ನಾವು ಜಜ್ಜಿ ಮುನ್ನಡೆದು ಆತನನ್ನು ನಾವು ದೃಷ್ಟಿಸುವವರಾಗಿರ್ಬೇಕೆಂಬುದಾಗಿ. ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ಇನ್ನೂ ಸಾಕಷ್ಟು ವಾಕ್ಯಗಳುಂಟು. ಆದರೆ ನಾನು ಹೇಳುತ್ತೇನೆಂದರೆ, ಸೈತಾನು ಯಾವ ರೀತಿಯಾದ ನಮ್ಮ ಜೀವಿತದಲ್ಲಿ ಇದೊಂದು ನಿರ್ದೇಶವಾಗಿ ಇಟ್ಟುಕೊಂಡವರಾಗಿ, ಇದನ್ನು ಒಂದು ನಾವು ಎದುರಿಟ್ಟುಕೊಂಡವರಾಗಿ, ದೇವರ ವಾಕ್ಯ ದಾವೀದನು ಹೇಳ್ತಾನ, ಏನು ಹೇಳ್ತಾನ? ನಿನ್ನ ವಾಕ್ಯವನ್ನು ನಾನು ಎದುರಿಗಿಟ್ಟುಕೊಂಡಿದ್ದೀನಿ, ಆ ಆಜ್ಞೆಗಳನ್ನ ಎದುರಿಟ್ಟುಕೊಂಡಿದ್ದೀನಿ, ನಿನ್ನ ವಾಕ್ಯ ಎದುರಿಟ್ಟುಕೊಳ್ಳುವಾಗ ನಾನು ಎದುರುವುದಿಲ್ಲ, ಕದಲುವುದಿಲ್ಲ ಎಂಬುದಾಗಿ. ದಾವೀದನ ರೀತಿಯಾಗಿ ನಾವು ಎದರದೆ ಕದಲದೆ ನಾವು ಸ್ಥಿರವಾಗಿ ನಿಂತ್ಕೊಳ್ಬೇಕಾದ್ರೆ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕು. ಮೊದಲಾಗಿ ದೇವರಿಗೆ ಫಸ್ಟ್ ಸ್ಥಾನ ಕೊಡಬೇಕು ನಾವು. ಆದರೆ ಆ ದೇವರಿಗೆ ಸ್ಥಾನನ ಫಸ್ಟ್ ಸ್ಥಾನ ಕೊಡೋದು ಅಂದರೆ ದೇವರ ವಾಗ್ದಾನ ಕೈಕೊಂಡು ನಮಗೆ ಕೊಟ್ಟಿರ್ತಕ್ಕಂಥ ಸೇವಕರನ್ನ ವಿಧೇಯರಾಗಿ ಜೀವಿಸಿ ನಾವು ದೇವರ ರಾಜ್ಯ ವಿಸ್ತರಿಸಲ್ಪಡಬೇಕು, ದೇವರ ರಾಜ್ಯ ಕಟ್ಟಲ್ಪಡಬೇಕು. ಒಂದು ಸಾರಿ ಮಕ್ಕಳೆಲ್ಲರೂ ಶಾಲೆಯಿಂದ ಹೋಗ್ತಾ ಇದ್ರಂತ. ಹೋಗುವಾಗ ಒಂದು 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 ಕಂಪೌಂಡ್ ಮೇಲೆ ಒಂದು ಆಮೆ ಇಟ್ಟಿದ್ರಂತ. ಆಮೆ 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 ಅಂದ್ರೆ ಗೊತ್ತಲ್ವಾ, ಭಾಳ ಸ್ಲೋ ಆಗಿ ನಡೀತಿರ್ತದೆ ನೋಡಿ. ಅದು ಭಾಳ ಚಿಕ್ಕದಿರ್ತದೆ, ಒಂದು ಇಷ್ಟಿರ್ತದ, ಭಾಳ ಸ್ಲೋ ಆಗಿ ನಡೀತಿರ್ತದ. ಸೊ ಒಬ್ಬ ಮಗ ಹೇಳಿದಂತ, ಒಬ್ಬ ಹುಡುಗ ಹೇಳಿದಂತ, ಆಮೆ ಅಲ್ಲಿ ಮೇಲೆ ಹೆಂಗತ್ತದು ಅಂತ ಒಬ್ಬನಂತ. ಆ ಪಕ್ಕದಲ್ಲಿ ಫ್ರೆಂಡ್ ಹೇಳಿ, ಎಲ್ಲೆಲ್ಲ ಅದಕ್ಕೆ ಮೇಲೆ ಹತ್ತಕ್ಕೆ ಬರಲ್ಲ, ಅದು ಯಾರ ತಗೊಂಡು ಅಲ್ಲಿ ಇಟ್ರ ಅಂತ ಹೇಳಿದ್ರಂತ. ಓ, ಇದು ಕರೆಕ್ಟ್ ನೋಡು ಅಂತ ಹೇಳಿದ್ರಂತ. ಸೊ ಈ ಕತೆ ಏನು ತಿಳ್ಕೊಬೇಕಂದ್ರೆ, ನಾವು ನಮ್ಮ ಜೀವಿತದಲ್ಲಿ ನಾವು ಯಾರು ಪರ್ಫೆಕ್ಟ್ ಅಲ್ಲ. ಸೊ ದೇವ್ರು ಕೊಟ್ಟಿರ್ತಕ್ಕಂಥ ಆ ಕೃಪೆಯಿಂದಲೇ ನಾವೆಲ್ಲವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ. ಸೊ ಪೇತ್ರದಲ್ಲಿ ಒಂದು ವಾಕ್ಯ ಹೇಳ್ತದ. ಅಲ್ಲಿ ಪೇತ್ರ ಎರಡನೇ ಒಂದು ಎರಡು ಪೇತ್ರ 4, 2 ಪೇತ್ರ ಎರಡನೇ ಅಧ್ಯಾಯದಲ್ಲಿ ಒಂದು ವಾಕ್ಯ ಹೇಳ್ತದೆ. 2 ಪೇತ್ರ, ಸೊ ಅದೊಂದು ವಾಕ್ಯ ಓದಿಕೊಳ್ಳೋಣ. ಹಾಲೆಲೂಯ. 2 ಪೇತ್ರ, ಹಾಲೆಲೂಯ, ಸ್ತೋತ್ರ ಸ್ತೋತ್ರ ಸ್ತೋತ್ರ, ಅಮೇನ್ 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 ಅಮೇನ್, ಹಾಲೆಲೂಯ. 2 ಪೇತ್ರ ಸೊ 2ನೇ ಅಧ್ಯಾಯ 4-5 ವಾಕ್ಯ ಹೇಳ್ತದ, ಹೇಗೆಂದರೆ ದೇವದೂತರು ಪಾಪ ಮಾಡಿದಾಗ ದೇವರು ಅವರನ್ನು ಸುಮ್ಮನೆ ಬಿಡದೆ ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೆ ಇಡಲ್ಪಟ್ಟಿರಬೇಕೆಂದು ಕತ್ತಲೆ ಗುಂಡಿಯೊಳಗೆ ಒಪ್ಪಿಸಿದನು. ಸೊ ಹಲ್ಲೆಲೂಯ. ಇನ್ನೊಂದು ವಾಕ್ಯ ಹೇಳ್ತದ, ಸೊ ಕರ್ತನಿಗೆ ಸ್ತೋತ್ರ. ಇನ್ನೊಂದು 1 ಪೇತ್ರದಲ್ಲಿ ಇರ್ಬೇಕು I think. So 1 ಪೇತ್ರ 2ನೇ ಅಧ್ಯಾಯದಲ್ಲಿ ನೋಡೋಣ. ಅದು ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದ ಕರ್ತ ನಿಮಿತ್ತ ಅಧೀನರಾಗಿರಿ ಎಂಬುದ. ಸೊ ಇಲ್ಲಿ ವಾಕ್ಯ, ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದರೂ ಕರ್ತನ ನಿಮಿತ್ತ ನಾವು ಅಧೀನರಾಗಿರ್ಬೇಕಂತ. ಸೊ ದೇವರು ಸೇವಕರು ವಿಧೇಯರಾಗಿರ್ಬೇಕಂತ ಇಲ್ಲಿ ಹೇಳ್ತದೆ. ಅಂದ್ರೆ ಅಧಿಕಾರಿಗಳು ವಿಧೇಯರಾಗಿರ್ಬೇಕೆಂಬುದಾಗಿ ಇಲ್ಲಿ ಸ್ಪಷ್ಟವಾಗಿ ಬರ್ತದೆ. ಅಂದ್ರೆ ಮನುಷ್ಯರು ನೇಮಿಸಿರುವ ಯಾವ ಅಧಿಕಾರಕ್ಕಾದರೂ ಯಾರ ನಿಮಿತ್ತ? ಕರ್ತನ ನಿಮಿತ್ತ ಅಧೀನರಾಗಿರ್ಬೇಕಂತ. ಸೊ ಈ ಕರ್ತ ನಿಮಿತ್ತ ಅಧೀನರಾಗಿರುವಾಗ, ಸೊ ನಾನು ಇನ್ನೊಂದು ಕತೆ ಹೇಳಿದೆ. ಅಂದ್ರೆ ಆಮೆ ಸೊ ಅಲ್ಲಿಟ್ಟಿದ್ರೆ ಅದು ಇಬ್ಬರು ಸ್ಟೂಡೆಂಟ್ಸ್ ಹೇಳಿದ್ರು, ಇಲ್ಲ ಅದನ್ನ ಮೇಲೆ ಇಟ್ರಂತ ಕರೆಕ್ಟ್, ಅದು ಯಾರು ಅದು ಮೇಲೆ ಹತ್ತಕ್ಕಾಗಲ್ಲ, ಅದು ಇಟ್ರಂತ. ಸೊ ಹಾಗೆ ನನ್ನ ನಿನ್ನ ಜೀವಿತದಲ್ಲಿ ಈ ಆಮೆ ಥರ ನಮ್ಮ ಜೀವಿತ, ನಾವು ಯಾರು ಪರ್ಫೆಕ್ಟ್ ಅಲ್ಲ. ಉದಾಹರಣೆ, ನಮಗೆ ಅನಾರೋಗ್ಯ ಇದೆ, ದೇವರು ಮಾತ್ರ ಆರೋಗ್ಯ ಕೊಡೋಕೆ ಸಾಧ್ಯ. ಅಥವಾ ನಾವೀಗ ನಮ್ಮ ಅನುದಿನ ಜೀವಿತದಲ್ಲಿ ನಾವು ಜೀವಿಸ್ತಾ ಇರ್ತೀವಿ, ಎಲ್ಲ ನಮ್ಮಿಂದ ಸಿಗಕ್ಕಾಗಲ್ಲ. ಉದಾಹರಣೆ, ನಾನು ಊಟ ಮಾಡ್ಬೇಕಾದ್ರೆ ಒಬ್ಬ ರೈತ ಬೆಳಿಬೇಕು, ರೈತ ಬೆಳೆದು ಅದನ್ನ ಆ ಒಂದು ತಂದು ಆ ರೈತ ಡೈರೆಕ್ಟ್ ನನಗೆ ತಂದು ಕೊಡೋಕ್ಕಾಗಲ್ಲ, ಮಾರ್ಕೆಟಿಗೆ ಹೋಗ್ತದ, ಸೊ ಸೇಲ್ಸ್ ಇದಕ್ಕೆ ಹೋಗ್ತದ, ನೆಕ್ಸ್ಟ್ ಶಾಪಿಗೆ ಬರ್ತದೆ, ಅಲ್ಲಿಂದ ನಾವು ತರ್ತೀವಿ. ಅಂದರೆ ಈ ಲೋಕದ ಜೀವಿತದಲ್ಲಿ ನಾವು ಒಬ್ರಿಗೊಬ್ಬರು ಲಿಂಕ್ ಇದೆ. ಅಂದರೆ ಒಬ್ರಿಗೊಬ್ರು ನಮಗೆ ಏನಿದೆ ಅಂತ ಏನು ಹೇಳ್ಬೇಕಂದ್ರೆ, ಒಬ್ಬರ ಮೇಲೆ ಒಬ್ಬರು ನಾವು ಆತ್ಕೊಂಡಿದ್ದೀವಿ. ಸೊ ನಮ್ಮ ಜೀವಿತದಲ್ಲಿ ನಾವು ಯಾರೂ ಪರ್ಫೆಕ್ಟ್ ಅಲ್ಲ, ಅಥವಾ ಯಾರು ನಾನೆಲ್ಲ ನನ್ನಿಂದ ಸಾಧ್ಯ ಬೇರೆ ಯಾರೇ ಅಂತ ಹೇಳಕ್ಕೆ ಸಾಧ್ಯ. ಯಾಕೆ ಹೇಳಿ? ಯಾಕಂದರೆ ನಾವು ಒಬ್ರಿಗೊಬ್ರು ಬೇಕಾಗಲೇಬೇಕು. ಉದಾಹರಣೆ, ನಾನು ಇಲ್ಲಿಂದ ಗಂಗಾವತಿಗೆ ಹೋಗ್ಬೇಕಂದ್ರೆ ನಾನು ಇಲ್ಲಿಂದ ಒಂದು ಬಸ್ಸಿಗೆ ಹೋಗ್ಬೇಕು, ವೆಹಿಕಲ್ಗೆ ಹೋಗ್ಬೇಕು. ನಾವು ಇಲ್ಲಿ ಒಬ್ರಿಗೆ ಬೇಕೇ ಬೇಕು ನಾವು. ಅಥವಾ ನಾವು ಅದೆಲ್ಲ ಅದಕ್ಕಿಂತ ಹೆಚ್ಚಾಗಿ ಇವತ್ತು ನನಗೆ ನೀನು ದೇವರು ಒಳ್ಳೆ ಆರೋಗ್ಯ ಕೊಟ್ಟರೆ ಅದು ಕರ್ತನ ಕೃಪೆಯಾಗಿದೆ. ದೇವ್ರ ವಾಕ್ಯ ಹೇಳ್ತದ, ಎಲ್ಲ ದಾನಗಳು ಎಲ್ಲಿಂದ ಬರ್ತಾವಂತ? ಆತನಿಂದ ಬರ್ತಾವಂತ, ಎಲ್ಲ ವರಗಳು, ಎಲ್ಲ ದಾನಗಳು. ಸೊ ಹಾಗಾಗಿ ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ನನ್ನ ನಿನ್ನ ಜೀವಿತದಲ್ಲಿ ನಾವು ವಿಧೇಯರಾಗಿ, ದೇವರ ವಾಕ್ಯ ಇಲ್ಲಿ ಹೇಳ್ತಾ, ಮನುಷ್ಯರು ನೇಮಿಸಿರು ಯಾವ ಅಧಿಕಾರಕ್ಕಾದರೂ ಕರ್ತ ನಿಮಿತ್ತ ಅಧೀನರಾಗಿರ್ಬೇಕಂತ. ದೇವರ ಸಲುವಾಗಿ ನಾವೆಲ್ಲರಿಗೆ ಎಲ್ಲ ವಿಷಯದಲ್ಲಿ ನಾವು ಅಧೀನರಾಗಬೇಕಂತ. ಸೊ ಅಧೀನರಾಗದಿದ್ದರೆ ನಾವು ಸೈತಾನನಿಗೆ ಒಪ್ಪಿಸಿಕೊಡ್ತೀವಿ. ಅಥವಾ ಸೈತಾನ ಯಾವ ರೀತಿ ನಾನು ಎಂಬುದಾಗಿ ಹೇಳುವಾಗ ದೇವರು ಅವನನ್ನು ತಳ್ಳಿದ್ರಲ್ಲ, ಸೊ ಹಾಗೆ ನನ್ನ ನಿನ್ನ ಜೀವಿತದಲ್ಲಿ ನಾವು ಯಾವಾಗ ಸೈತಾನಿಗೆ ವಿಧೇಯರಾದರೆ ಅಥವಾ ಸೈತಾನ ಮಾತು ಕೇಳಿದರೆ ನಮ್ಮ ಜೀವಿತವು ಅದು ತಳ್ಳಲ್ಪಡುತ್ತದೆ ಎಂಬುದಾಗಿ. ಸೊ ದೇವರು ವಿಶೇಷವಾಗಿ ಇದರಲ್ಲಿ ಮಾತಾಡಿದಾಗ ಸೈತಾನ ಅವನು ಏನಾಗಿದ್ದ, ಆದರೆ ಸೈತಾನ ಹೇಗೆ ಆದ, ಮತ್ತು ಸೈತಾನ ಆಗಬಾರ್ದಂದ್ರೆ ನಾವು ಏನು ಇರ್ಬೇಕು, ಯಾವ ರೀತಿ ಇರಬೇಕೆಂಬುದಾಗಿ ನಾವು ನೋಡಿಕೊಂಡಿವಿ. ದೇವರು ವಿಶೇಷವಾಗಿ ನಾವು ಪ್ರಾರ್ಥಿಸಿಕೊಂಡು ಮುಗಿಸಿಕೊಳ್ಳೋಣ. ಅಪ್ಪ ಕರ್ತನೇ, ಈ ಸಮಯಕ್ಕಾಗಿ ಸ್ತೋತ್ರ.
ಏಸಪ್ಪ, ನಿನ್ನ ವಾಕ್ಯದಲ್ಲಿ ಹೇಳಿದ ಹಾಗೆ ಸೈತಾನು ಯಾರೆಂಬುದಾಗಿ ಕರ್ತನೆ ನಾವು ನೋಡಿಕೊಳ್ಳುವ ಹಾಗೆ, ಸೈತಾನು ಹೇಗೆ ಆದನು ಏಸಪ್ಪ, ಮತ್ತು ಆ ರೀತಿ ಅಂಥ ಕಾರ್ಯ ನಾವು ಯಾವ ರೀತಿ ತಪ್ಪಿಸಿಕೊಳ್ಳಬೇಕೆಂಬುದಾಗಿ ನೀನು ಅದ್ಭುತವಾಗಿ ಮಾತಾಡಿದ, ಅದಕ್ಕಾಗಿ ಸ್ತೋತ್ರ. ಆ ಘೋರವಾದ ಸಿಲುಬೆಯಲ್ಲಿ ರಾಜ ಅಪ್ಪ ಕರ್ತನೆ, ಆ ಸೈತಾನನ ತಲೆಯನ್ನು ಜಜ್ಜಿದ ಹಾಗೆ ನಾವೆಲ್ಲರೂ ಸೈತಾನ ತಲೆಯನ್ನು ಜಜ್ಜಿದವರಾಗಿ ನಿನ್ನ ರಾಜ್ಯ ವಿಸ್ತರಿಸಲ್ಪಡುವ ಹಾಗೆ ನೀನು ಪ್ರತಿಯೊಬ್ಬರು ನೀನು ಬಲಪಡಿಸು. ಈ ವಾಕ್ಯ ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಈ ವಾಕ್ಯವು ಕಾರ್ಯ ಮಾಡಲೆಂಬುದಾಗಿ ನಾನು ಪ್ರಾರ್ಥಿಸ್ತಾ ರಾಜ, ನಿನ್ನ ಕೃಪಾಸ್ತಿರಲಿ. ಯೇಸು ನಾಮದಲ್ಲಿ ಪ್ರಾರ್ಥನೆ. ಆಮೇನ್, ಆಮೇನ್. Praise Lord, praise Lord.